ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಈ ಮನೆ ಕಟ್ಟೋದಕ್ಕೆ, ಮನೆ ಗೃಹಾರಂಭ, ಗೃಹ ಯಾರಾದರೂ ಭೂಮಿ ಪೂಜೆ ಮಾಡಿ ಹೊಸ ಮನೆ ಕಟ್ಟೋದಕ್ಕೆ ಒಂದು ಒಳ್ಳೆ ಸಮಯ ಅಥವಾ ಒಳ್ಳೆ ಒಂದು ಪಂಚಾಂಗ ಶುದ್ಧಿ ಇರ್ತಕ್ಕಂಥ ಸಂದರ್ಭ ಯಾವುದು? ಯಾವುದೇ ಕಾರಣಕ್ಕೂ ಮನೆ ಕಟ್ಟಬೇಕಾದ್ರೆ ಮನೆ ಗೃಹ ಪ್ರವೇಶಕ್ಕಿಂತ ಬಹಳ ಎಚ್ಚರಿಕೆ ವಹಿಸ್ಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ ಮನೆ ಆರಂಭ ಮಾಡ್ತಕ್ಕಂಥ ಸಮಯ. ಯಾರು ಹೊಸದಾಗಿ ಮನೆ ಕಟ್ತಾ ಇರ್ತೀರಾ, ಹೊಸ ಭೂಮಿ ಖರೀದಿ ಮಾಡಿ ಅಥವಾ ತಮ್ಮದೇ ಭೂಮಿಯಲ್ಲಾದರೂ ಹೊಸ ಮನೆ ಕಟ್ಟೋದಕ್ಕೆ ಪಾಯ ಪೂಜೆ, ಭೂಮಿ ಪೂಜೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಯಾವ ಯಾವ ಅಂಶಗಳು ಪಂಚಾಂಗದಲ್ಲಿ ನಾವು ಗಮನಿಸಬೇಕಾಗ್ತದೆ ನೋಡಿ. ಮೊದಲನೇದಾಗಿ ಯಾರಾದರೂ ಮನೆ ಕಟ್ಟಬೇಕು ಅಂತ ನೀವು ಪ್ರಾರಂಭ ಮಾಡೋದಾದ್ರೆ ಅದಕ್ಕೆ ಪ್ರಶಸ್ತವಾದ ವಾರಗಳು, ಉತ್ತಮವಾದಂಥ ಫಸ್ಟ್ ಕ್ಲಾಸ್ ಲೆವೆಲ್ಗೆ ಇರ್ತಕ್ಕಂಥ ವಾರಗಳು ಯಾವ್ಯಾವು ಅಂದ್ರೆ ಬುಧವಾರ, ಗುರುವಾರ, ಶುಕ್ರವಾರ. ಈ ಮೂರು ವಾರಗಳು ಪ್ರಥಮ ದರ್ಜೆಯಲ್ಲಿ ಬರ್ತದೆ. ಫಸ್ಟ್ ಕ್ಲಾಸಲ್ಲಿ ಬರ್ತಕ್ಕಂಥ ಮೂರು ವಾರಗಳಿವು. ಬುಧವಾರ ಆದರೂ ಭೂಮಿ ಪೂಜೆ ಮಾಡಿ ನೀವು ಪಾಯ ತೆಗೆಸೋದಕ್ಕೆ ಆರಂಭ ಮಾಡ್ಬೋದು, ತುಂಬಾ ಪ್ರಶಸ್ತವಾದ ವಾರ ಅದು. ಅಥವಾ ಗುರುವಾರ ಆದರೂ ಮಾಡ್ಬೋದು, ಇನ್ನೂ ಪ್ರಶಸ್ತವಾಗಿರುತ್ತೆ. ಶುಕ್ರವಾರ ಆದರೂ ಮಾಡ್ಬೋದು. ಈ ಮೂರು ವಾರಗಳು ಪ್ರಥಮ ದರ್ಜೆಯಲ್ಲೇ ಮೊದಲನೇ ಒಂದು ಪ್ರಾಶಸ್ತ್ಯ ಈ ಮೂರು ವಾರಕ್ಕೆ. ಈ ಮೂರು ವಾರದಲ್ಲಿ ನಿಮ್ಗೆ ಅನುಕೂಲ ಆಗಲಿಲ್ಲ ಅಂದ್ರೆ ಸೋಮವಾರ ಮತ್ತೆ ಭಾನುವಾರ ಮಧ್ಯಮಾಂಕದಲ್ಲಿ ಬರುತ್ತೆ. ಸೊ ಮೊದಲನೇದಾಗಿ ಬುಧವಾರ, ಗುರುವಾರ, ಶುಕ್ರವಾರ ಪ್ರಥಮ ಪ್ರಥಮ ದರ್ಜೆಯಲ್ಲಿ ಬಂದ್ರೆ, ಎರಡನೇ ದರ್ಜೆಯಲ್ಲಿ ದರ್ಜೆಯಲ್ಲಿ ಆ ದ್ವಿತೀಯ ದರ್ಜೆಯಲ್ಲಿ ಬರತಕ್ಕಂಥದ್ದು ಅಂದ್ರೆ ಮಧ್ಯಮ ವರ್ಗದಲ್ಲಿ ಬರತಕ್ಕಂಥದ್ದು ಸೋಮವಾರ ಮತ್ತೆ ಭಾನುವಾರ. ಈ ಐದು ವಾರಗಳಲ್ಲೂ ಸಹ ನೀವು ಗೃಹಾರಂಭ ಮಾಡೋದಿಕ್ಕೆ ಅಂದ್ರೆ ಮನೆ ಕಟ್ಟಲು ಭೂಮಿ ಪೂಜೆ ಅಥವಾ ಪಾಯ ತೆಗೆಸ್ತಕ್ಕಂಥದ್ದು, ಸೊಂಪಿನ ಪೂಜೆ ಮಾಡಿಸ್ತಕ್ಕಂಥದ್ದು, ಬೋರ್ವೆಲ್ ಪ್ರಾರಂಭ ಮಾಡ್ತಕ್ಕಂಥದ್ದು ಎಲ್ಲ ಅದಕ್ಕೂ ತುಂಬಾ ಅನುಕೂಲ ಆಗ್ತದೆ. ನಂತರ ಯಾವ ತಿಥಿಯಲ್ಲಿ ಆರಂಭ ಮಾಡಬೇಕು? ಏಕೆಂದ್ರೆ ನಾವು ವಾರದಿಂದ ಏನು ನೋಡ್ತೀವಿ, ಆಯುಷ್ಯ ಬಲ ನೋಡ್ತೀವಿ. ತಿಥಿಯಿಂದ ಸಂಪತ್ತು ನಮಗೆ ಬರತಕ್ಕಂಥ ಆ ಜಾಗದಿಂದ, ಆ ಮನೆಯಿಂದ ಯಾವ ರೀತಿ ಸಂಪತ್ತುಗಳನ್ನ ನಾವು ಅನುಭವಿಸಬಹುದು, ಶ್ರೀಮಂತಿಕೆ ಇರ್ಬೋದು, ಧನಯೋಗ ಇರ್ಬೋದು, ಅವೆಲ್ಲ ಹೆಚ್ಚಾಗಿ ನಮಗೆ ಸಿಗಬೇಕು ಆ ಜಾಗದಲ್ಲಿ ಅಥವಾ ಆ ಮನೆಯಿಂದ. ಅಂದ್ರೆ ಆ ಯಾವ ತಿಥಿಯಿಂದ ನಾವು ಆರಂಭ ಮಾಡ್ತೀವೋ ಆ ತಿಥಿಯೇ ನಮ್ಗೆ ಅತಿ ಹೆಚ್ಚು ಅತಿ ಹೆಚ್ಚು ಶ್ರೀಮಂತಿಕೆ ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಹುಟ್ಟತಕ್ಕ ಹುಟ್ಟಿರ್ತಕ್ಕಂಥ ತಿಥಿ ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಮೊದಲನೇದಾಗಿ ತೃತೀಯ, ತೃತೀಯ ಅಂದ್ರೆ ಮೂರು, ಪಂಚಮಿ ಪಂಚಮಿ ಅಂದ್ರೆ ಐದು, ದಶಮಿ ಅಂದ್ರೆ ಹತ್ತು, ತ್ರಯೋದಶಿ ಅಂದ್ರೆ ಹದಿಮೂರು, ಇಲ್ಲಿ ಸಪ್ತಮಿ ಅಂದ್ರೆ ಏಳು ಬರುತ್ತೆ. ಸೊ ಯಾವುದೇ ವಾರ ಆಗ್ಲಿ ತೃತೀಯ ಆಗಿದ್ರೆ ಉತ್ತಮ, ಪಂಚಮಿ ಆಗಿದ್ರು ಅಷ್ಟೇ ಉತ್ತಮ. ದಶಮಿ, ತ್ರಯೋದಶಿ ಮತ್ತು ಸಪ್ತಮಿ ಈ ಒಂದು ತಿಥಿಗಳಲ್ಲಿ ಇಲ್ಲಿ ಬರ್ತದೆ, ಇಲ್ಲಿ ಬಂದಿರತಕ್ಕಂಥ ವಾರಗಳಲ್ಲಿ ನೀವು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬಹುದು. ನಂತರ ನಕ್ಷತ್ರಗಳ ವಿಚಾರಕ್ಕೆ ಬರೋದಾದ್ರೆ ಅಶ್ವಿನಿ, ರೋಹಿಣಿ, ಹಸ್ತ, ಶ್ರವಣ, ಚಿತ್ತ, ಮೃಗಶಿರ, ಉತ್ತರ ಫಲ್ಗುನಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಪುಷ್ಯ ಹಾಗೂ ಉತ್ತರ ಭಾದ್ರಪದ ನಕ್ಷತ್ರ.
ಈ ನಕ್ಷತ್ರಗಳು ಗೃಹಾರಂಭ ಮಾಡುವುದಕ್ಕೆ, ಮನೆ ಕಟ್ಟುವುದಕ್ಕೆ ಅತ್ಯಂತ ಪ್ರಶಸ್ತವಾದ ನಕ್ಷತ್ರಗಳು. ಯಾಕೆಂದ್ರೆ ಈ ನಕ್ಷತ್ರಗಳಲ್ಲಿ ಆರಂಭ ಮಾಡೋದ್ರಿಂದ ಯಾವುದೇ ಪಾಪ ಅಥವಾ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ನಿಮಗೆ ಬರೋದಿಲ್ಲ, ಯಶಸ್ಸು ಸಿಗುತ್ತೆ, ಆಯುಷ್ಯ ಬಲ ವೃದ್ಧಿ ಆಗುತ್ತೆ, ಪುಣ್ಯ ಪ್ರಾಪ್ತಿಯಾಗ್ತದೆ, ನಕ್ಷತ್ರದ ಬಲ ಸಿಗುತ್ತೆ ನಿಮ್ಗೆ. ಹಾಗಾಗಿ ಅದಕ್ಕೋಸ್ಕರನೇ ಆ ವಾಸ್ತುಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆ ಕಟ್ಟೋದಕ್ಕೆ ಅತ್ಯುತ್ತಮವಾದಂಥ ನಕ್ಷತ್ರಗಳು ಅಂತ ಈ ಒಂದು ಹತ್ತು ನಕ್ಷತ್ರಗಳನ್ನು ಆಯ್ಕೆ ಮಾಡಿಟ್ಟಿದ್ದಾರೆ. ಇನ್ನು ಯೋಗಗಳು ಇಪ್ಪತ್ತು ಏಳು ಯೋಗ ಇದೆ. ಇಪ್ಪತ್ತು ಏಳು ಯೋಗದಲ್ಲಿ ಯಾವ ಯೋಗ ಇದ್ದಾಗ ಮನೆ ಕಟ್ಟಬಾರದು ಅಂತ ನಾನು ಬರ್ತಿದ್ದೀನಿ ಇಲ್ಲಿ ನೋಡಿ. ವಿಶೇಷವಾಗಿ ಇಲ್ಲಿ ಇದೆಲ್ಲ ಏನೇನು ಬೇಕು ಅಂತ ಮಾಡಿದ್ರೆ ಯಾವುದು ಬೇಡ ಅಂತ ನಾನು ಯೋಗದಲ್ಲಿ ಮಾತ್ರ ಬರ್ತಿದ್ದೀನಿ. ಯಾಕೆ ಅಂದ್ರೆ ಇಲ್ಲಿ ಇಪ್ಪತ್ತೇಳಾಗ ಬರುತ್ತೆ, ಇಪ್ಪತ್ತೇಳಾಗ ನಾನು ಬರೆಯಕ್ಕಾಗಲ್ಲ. ಸೊ ಹಾಗಾಗಿ ಅತಿ ಡೇಂಜರಸ್, ಅತಿ ಅಪಾಯ ಕೊಡ್ತಕ್ಕಂಥ ಯೋಗಗಳಾಗಿರತಕ್ಕಂಥದ್ದು ಯಾವುವು ಅಂತ ಇಲ್ಲಿ ಬರ್ತಿದ್ದೀನಿ. ಆ ಯೋಗಗಳಲ್ಲಿ ನೀವು ಮನೆ ಕಟ್ಟಬಾರದು. ಉದಾಹರಣೆಗೆ ಗಂಡ ಯೋಗ ಇದ್ರೆ ದಯವಿಟ್ಟು ಆವತ್ತಿನ ದಿವಸ ಮನೆ ಕಟ್ಟೋದಕ್ಕೆ ನೀವು ಅದನ್ನ ತಗೋಬಾರ್ದು, ಅದನ್ನ ಬಿಟ್ಟು ಬಿಡ್ಬೇಕಾಗ್ತದೆ. ಅತಿಗಂಡ ಯೋಗ, ಗಂಡ ಮತ್ತೆ ಅತಿಗಂಡ ಯೋಗ ಎರಡು ಬರುತ್ತೆ, ಅವೆರಡನ್ನೂ ಬಿಡ್ಬೇಕಾಗ್ತದೆ. ನಂತರ ವ್ಯಾಗತ ಯೋಗ ಅದನ್ನು ಬಿಡ್ಬೇಕಾಗ್ತದೆ. ನಂತರ ಶೂಲ ಯೋಗ ಅದನ್ನು ಬಿಡಬೇಕಾಗ್ತದೆ. ನಂತರ ದಗ್ಧ ಯೋಗ ಇದನ್ನು ಸಹ ನೀವು ತ್ಯಜಿಸಬೇಕಾಗುತ್ತದೆ. ಸೊ ಈ ಐದು ಯೋಗಗಳಲ್ಲಿ ನೀವು ಮನೆ ಕಟ್ಟೋದಾಗ್ಲಿ, ಏನೇ ಶುಭ ಕಾರ್ಯ ಮಾಡೋದಾಗ್ಲಿ, ಗೃಹ ಪ್ರವೇಶ ಮಾಡೋದಾಗ್ಲಿ, ಯಾವುದೇ ಶುಭ ಕಾರ್ಯಗಳನ್ನು ನೀವು ಮಾಡುವ ಹಾಗಿಲ್ಲ. ಮನೆ ಖರೀದಿ ಮಾಡಬೇಕಾಗಿದ್ರು ಅಷ್ಟೇ, ಭೂಮಿ ಖರೀದಿ ಮಾಡಬೇಕಾಗಿದ್ರು ಅಷ್ಟೇ, ಈ ಐದು ಯೋಗಗಳಿದ್ದಾಗ ಅವತ್ತಿನ ದಿವಸ ನೀವು ಮಾಡಲೇಬಾರದು, ಬಿಟ್ಟು ಬಿಡಬೇಕಾಗ್ತದೆ. ಯಾಕೆಂದ್ರೆ ಆ ಯೋಗದ ಪರಿಣಾಮ ದುಷ್ಪರಿಣಾಮ ಕೊಟ್ಟೇ ಕೊಡುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಈ ಐದು ಯೋಗಗಳಿದ್ದಾಗ ಯಾವುದೇ ಶುಭ ಕಾರ್ಯಗಳು ಮಾಡಕ್ ಹೋಗ್ಬಾರ್ದು. ನಂತರ ತಾರಾಬಲ ಇವೆಲ್ಲ ನೋಡಿದಾದ್ಮೇಲೆ ಆ ನಕ್ಷತ್ರಕ್ಕೂ ಮನೆ ಯಜಮಾನನ ನಕ್ಷತ್ರಕ್ಕೂ ತಾರಾಬಲ ಬರುತ್ತಾ ಅಂತ ನೋಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನೀವೇನಾದ್ರೂ ಅಶ್ವಿನಿ ನಕ್ಷತ್ರದಲ್ಲಿ ಮನೆ ಕಟ್ಟಕ್ ಪ್ರಾರಂಭ ಮಾಡಿದ್ರೆ ಮನೆ ಯಜಮಾನ್ ಯಾವ್ದೋ ಒಂದು ಬೇರೆ ನಕ್ಷತ್ರ ಇರುತ್ತೆ. ಆ ಎರಡು ನಕ್ಷತ್ರಗಳು ಕಂಪೇರ್ ಮಾಡಿದಾಗ ತಾರಾಬಲ ಎರಡು ಬಂದ್ರೆ ಸಂಪತ್ತು ತಾರೆ ಆಗುತ್ತೆ. ಸಂಪತ್ತು ತಾರೆ ಅದ್ಭುತವಾದಂತ ಶ್ರೇಷ್ಠವಾದ ತಾರಾಬಲ. ಈ ಆಗ ಎರಡು ಬಂದಾಗ ನೀವು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬಹುದು. ನಂತರ ನಾಲ್ಕು ಕ್ಷೇಮ ತಾರೆ, ನಾಲ್ಕು ಕ್ಷೇಮ ತಾರೆ ಬಂದಾಗೂ ಸಹ ನೀವು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬಹುದು. ನಂತರ ಸಾಧಕ ತಾರೆ ಬಂದ್ರೆ ಅದು ಸಹ ಅತ್ಯುತ್ತಮ ರಾಜಯೋಗ ಕೊಡ್ತಕ್ಕಂಥದ್ದು, ಸಾಧಕರಾಗಿ ಒಂದು ಸಾಧನೆ ಮಾಡ್ತಕ್ಕಂಥ ಯೋಗ ಬರ್ತದೆ, ಇದರಲ್ಲೂ ನೀವು ಮಾಡ್ಕೋಬಹುದು. ನಂತರ ಮಿತ್ರ ತಾರೆ ಬರುತ್ತೆ ಎಂಟು, ಸಾಧಕ ತಾರೆ ಆರು ಬರುತ್ತೆ, ಮಿತ್ರ ತಾರೆ ಎಂಟು ಬರುತ್ತೆ, ಪರಮ ಮಿತ್ರ ತಾರೆ ಒಂಬತ್ತು ಬರುತ್ತೆ. ಈ ರೀತಿ ತಾರಾಬಲಗಳನ್ನು ನೋಡಿಕೊಂಡು ನೀವು ಮನೆ ಕಟ್ಟೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಯಾವ ತಾರಾಬಲದಲ್ಲಿ ಮಾಡಬಾರ್ದು ಅಂದ್ರೆ ಇಲ್ಲಿ ನೋಡಿ, ಜನ್ಮತಾರೆ ಒಂದು ಬರುತ್ತೆ, ಒಂದು ಬಂದು ಜನ್ಮತಾರೆ, ಇದನ್ನು ಮಾಡಬಾರ್ದು, ಬಿಡಬೇಕಾಗ್ತದೆ. ನಂತರ ಮೂರು ವಿಪತ್ತಾರೆ ಬರುತ್ತೆ, ಮೂರು, ಇದನ್ನು ಮಾಡಬಾರ್ದು, ತೊಂದರೆ ಆಗ್ತದೆ. ನಂತರ ಏಳು ಬರುತ್ತೆ ವಧಾತಾರೆ, ಇದನ್ನು ಮಾಡಬಾರ್ದು. ಈ ಮೂರು ತುಂಬಾ ದೋಷಕಾರಿ ಆಗ್ತದೆ. ಹಾಗಾಗಿ ಯೋಗಗಳಲ್ಲಿ ಇಷ್ಟು ಐದು ಯೋಗಗಳನ್ನ ಬಿಡಬೇಕಾಗ್ತದೆ. ತಾರಾಬಲದಲ್ಲಿ ಈ ಮೂರು ತಾರಾಬಲಗಳನ್ನ ಬಿಡಬೇಕಾಗ್ತದೆ. ಇನ್ನೆಲ್ಲ ಮಿಕ್ಕಿದ್ದು ನೀವು ಈ ರೀತಿಯಾಗಿ ನಾನು ಏನು ಚಾರ್ಟಲ್ಲಿ ಬರೆದಿದ್ದೀನೋ ಈ ರೀತಿ ಇದೇ ರೀತಿ ಇರ್ತಕ್ಕಂಥ ಒಂದು ಆ ಪಂಚಾಂಗ ಶುದ್ಧಿ ದಿವಸ ನೋಡಿಕೊಂಡು ಗೃಹಾರಂಭ ಮಾಡ್ಕೊಳ್ಳೋದು ಅತ್ಯುತ್ತಮವಾಗಿರುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ ಇನ್ಫಾರ್ಮೇಶನ್, ಪಂಚಾಂಗದಲ್ಲಿ ಇದೆ. ಆದ್ರೂ ಕೆಲವ್ರಿಗೆ ಗೊತ್ತಾಗ್ಲಿ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಶೇಷವಾಗಿ ಲಗ್ನಗಳು ಯಾವ್ಯಾವ ಲಗ್ನದಲ್ಲಿ ಮಾಡ್ಕೊಂಡ್ರೆ ಹೆಚ್ಚು ನಿಮ್ಗೆ ಅಭಿವೃದ್ಧಿ ಆಗ್ತದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಯಾರು ಆ ವೃಷಭ, ಸಿಂಹ, ಈ ಕುಂಭ, ಯಾಕಂದ್ರೆ ಈ ಮೂರು ಸ್ಥಿರ ಲಗ್ನಗಳು. ವೃಷಭ ಲಗ್ನ ಸ್ಥಿರ ಲಗ್ನ, ಸಿಂಹ ಲಗ್ನ ಸ್ಥಿರ ಲಗ್ನ, ಕುಂಭ ಲಗ್ನ ಸ್ಥಿರ ಲಗ್ನ. ಈ ಮೂರು ಲಗ್ನದಲ್ಲಿ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಮನೆಯಲ್ಲಿ ಸ್ಥಿರವಾಗಿ ಒಂದಷ್ಟು ಕಾಲ ಬಾಳೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಯಾರಾದ್ರೂ ಚರಲಗ್ನ, ಮೇಷ, ಕಟಕ, ತುಲ, ಈ ಮೂರು ಚರಲಗ್ನ ಆಗ್ತದೆ. ಈ ಮೂರು ಲಗ್ನದಲ್ಲಿ ಯಾರಾದ್ರೂ ಮನೆ ಕಟ್ಟೋದಕ್ಕೆ ಆರಂಭ ಮಾಡಿದ್ರೆ ಖಂಡಿತವಾ ಅವ್ರಿಗೂ ಅದು ಇದು ಮಧ್ಯಮ ವರ್ಗದಲ್ಲಿ ಬರುತ್ತೆ, ತೊಂದರೆ ಇಲ್ಲ, ಅದು ಸಹ ಒಳ್ಳೆ ಫಲ ಕೊಡುತ್ತೆ. ಕೆಲವೊಂದು ಸರಿ ಈ ಚರಲಗ್ನದಲ್ಲಿ ಮನೆ ಕಟ್ಟಿದಾಗ ಈ ಮನೆ ಬಿಟ್ಟು ಮತ್ತೊಂದು ಮನೆ ಕಟ್ಟೋ ಯೋಗನೂ ಬಂದ್ಬಿಡುತ್ತೆ. ಅದೇ ರೀತಿ ಅಷ್ಟು ಪ್ಲಸ್ ಪಾಯಿಂಟ್ ಇರುತ್ತೆ ಅದು ಮಧ್ಯಮ ವರ್ಗ ಆದ್ರೂ. ಹಾಗಾಗಿ ಮನೆ ಕಟ್ಟೋದಕ್ಕೆ ಪ್ರಶಸ್ತವಾದ ಲಗ್ನಗಳು ಯಾವ ಲಗ್ನದಲ್ಲಿ ಪ್ರಾರಂಭ ಮಾಡಬೇಕು ಅಂದಾಗ ನಾವು ಮೇಷ, ವೃಷಭ, ಕಟಕ, ಸಿಂಹ, ತುಲಾ ಮತ್ತೆ ಕುಂಭ ಈ ನಾಲ್ಕು ಆರು ಲಗ್ನಗಳಲ್ಲಿ ನೀವು ಮನೆ ಕಟ್ಟೋದಕ್ಕೆ ಲಗ್ನ ಹಾಕೊಂಡು ಪ್ರಾರಂಭ ಮಾಡಬೇಕಾಗ್ತದೆ. ಹಾಗಾಗಿ ನೋಡ್ಕೊಳ್ಳಿ, ಯಾರಾದ್ರೂ ಮನೆ ಕಟ್ಟೋದಿದ್ರೆ ಫ್ಯೂಚರಲ್ಲಿ ಇನ್ನೇನು ಆಶ್ವೇಜ ಮಾಸ, ಕಾರ್ತಿಕ ಮಾಸದಲ್ಲಿ ಮನೆ ಪಾಯ ತೆಗ್ಸೋದಕ್ಕೆಲ್ಲ ಕೆಲವೊಂದಷ್ಟು ಡೇಟಲ್ಲಿ ನೋಡಿರ್ತೀರಾ. ಹಾಗಾಗಿ ನೀವು ನೋಡಿರ್ತಕ್ಕಂಥ ಡೇಟಲ್ಲಿ ಈ ತರ ಯೋಗಗಳಿದ್ರೆ ಬಿಟ್ಟು ಬಿಡಿ. ದಯವಿಟ್ಟು ತಾರಾಬಲ ನೋಡ್ಕೊಳ್ಳಿ. ಸಂಪತ್ತಾರೆ, ಕ್ಷೇಮ ತಾರೆ, ಸಾಧಕ ತಾರೆ, ಮಿತ್ರ ತಾರೆ, ಪರಮಮಿತ್ರ ತಾರೆ ಬಂದ್ರೆ ಮಾತ್ರ ಹಾಕೊಳ್ಳಿ. ನಕ್ಷತ್ರಗಳು ಈ ನಕ್ಷತ್ರ ಇರ್ಬೇಕು ಅವತ್ತು. ತಿಥಿಗಳು ತೃತೀಯ, ಪಂಚಮಿ, ದಶಮಿ, ತ್ರಯೋದಶಿ, ಸಪ್ತಮಿ ಈ ರೀತಿ ಇರಬೇಕು. ನೋಡ್ಕೊಂಡು ನೀವು ನಿಮ್ಮ ಮನೆ ಕಟ್ಟೋದಕ್ಕೆ ಪೂಜೆ ಪುನಸ್ಕಾರಗಳನ್ನ ಭೂಮಿ ಪೂಜೆಗೆ ಮಾಡ್ಕೋಬಹುದು. ಸೊ ವಿಡಿಯೋ ಸರ್ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.